ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮಂಗಳೂರಲ್ಲಿ ಇರ್ತಕ್ಕಂಥ ಶಿಳ್ಳೆಖ್ಯಾತಗಳು ಹಲವಾರು ಹೋರಾಟಗಳನ್ನ ಮಾಡಿದೆ, ಅವರ ಸಮಸ್ಯೆಗಳನ್ನ ಅವರ ಗಮನಕ್ಕೆ ತಂದಿದ್ದೀವಿ. ಆದ್ರೆ ಈವರೆಗೂ ಕೂಡ ಬಗೆಹರಿಸುವಂತ ಕೆಲಸಗಳನ್ನ ಮಾಡ್ತಾ ಇಲ್ಲ. ಈ ಶಿಳ್ಳೆಖ್ಯಾತ ಸಮುದಾಯದ ಸಮಸ್ಯೆಯನ್ನು ಒಮ್ಮೆ ನೋಡ್ಬೇಕು. ಈಗ ಸಾಮಾನ್ಯವಾಗಿ ಇಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಶಿಳ್ಳೆಖ್ಯಾತ ಅಲೆಮಾರಿ ಸಮುದಾಯ ಇದೆ ಅನ್ನೋದನ್ನ ಬೆಳಕಿಗೆ ಚೆಲ್ಲಿದು ಇಲ್ಲಿ ನಾವು ಹೋರಾಟ ಮಾಡಿದ ನಂತರ ನಮ್ಮ ಸಮಸ್ಯೆಗಳನ್ನ ಜಿಲ್ಲಾಡಳಿತದ ಮಾಧ್ಯಮದ ಮುಂದೆ, ಜನರ ಮುಂದೆ ತಂದು ಇಟ್ಟ ನಂತರನೇ ಇಲ್ಲಿ ಶಿಳ್ಳೆಖ್ಯಾತ ಸಮುದಾಯ ಇದೆ ಅನ್ನೋದು ಅವರಿಗೆ ಅರಿವಿಗೆ ಬಂದಿದೆ. ಮಾಧ್ಯಮಗಳು ಅವರ ಸಮಸ್ಯೆಗಳನ್ನ ಬೆಳಕು ಚೆಲ್ಲಿದ ನಂತರವೇ ಇವತ್ತು ಅಲೆಮಾರಿ ಸಮುದಾಯ ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಇವತ್ತು ಗಮನಕ್ಕೆ ಬರ್ತಾ ಇದೆ. ಆದ್ರೆ ಈವರೆಗೂ ಕೂಡ ಜಿಲ್ಲಾಡಳಿತಕ್ಕೆ ಮನವಿ ಮಾಡಿ ಈಗ ಹಲವು ತಿಂಗಳು ಕಳೆದಿದೆ. ಆದ್ರೆ ಈವರೆಗೂ ಕೂಡ ಅವರ ಮನವಿಯನ್ನ ಸ್ವೀಕರಿಸಿದ್ರು ಕೂಡ ಈವರೆಗೂ ಕೂಡ ಅವರ ಸಮಸ್ಯೆಗಳನ್ನ ಬಗೆಹರಿಸುವಂತ ನಿಟ್ಟಿನಲ್ಲಿ ಕೆಲಸ ಮಾಡಿಲ್ಲ. ಅಥವಾ ಅವರಿಗೆ ದಾಳಿ ಆಗಿರ್ತಕ್ಕಂಥ, ದಬ್ಬಾಳಿಕೆ ಆಗಿರ್ತಕ್ಕಂಥ ಅದರ ಸಮಸ್ಯೆ ಏನು, ಅದರ ವಿರುದ್ಧ ಕನಿಷ್ಠ ಅವರಿಗೆ ನ್ಯಾಯ ದೊರಕಿಸಿಕೊಡುವಂಥದ್ದು ಅಥವಾ ಅವರಿಗೆ ಒಂದು ಧೈರ್ಯ ತುಂಬುವಂತ ಕೆಲಸಗಳನ್ನ ಜಿಲ್ಲಾಡಳಿತ ಮಾಡಲಿಲ್ಲ, ಪೊಲೀಸ್ ಇಲಾಖೆ ಮಾಡಲಿಲ್ಲ. ಈಗ ಇವರದೇ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇವರಿಗೆ ಅಭಿವೃದ್ಧಿ ನಿಗಮದಲ್ಲಿ ಅನುದಾನ ಇದೆ. ಆ ಅನುದಾನವನ್ನ ಇವರ ಟೆಂಟ್ಗಳ ಪ್ರದೇಶಗಳಿಗೆ ಅಳವಡಿಸಬಹುದಲ್ಲ. ಈಗ ಸಿದ್ದರಾಮಯ್ಯ ಸರ್ಕಾರ ಬಂದಿರತಕ್ಕಂಥ ಸಂದರ್ಭದಲ್ಲಿ ಬಡವರ ಕಾಳಜಿಯನ್ನು ವಹಿಸ್ತೀವಿ ಅಂತ ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ. ಇಲ್ಲಿಯ ಜಿಲ್ಲಾಡಳಿತ ಇತ್ತೀಚೆಗೆ ಪತ್ರಿಕಾಗೋಷ್ಠಿ ಮಾಡಿತ್ತು. ಏನಂತ ಅಂದ್ರೆ ಮಳೆಗಾಲದಲ್ಲಿ ಬರುವಂತ ಸಮಸ್ಯೆಗಳನ್ನ ಎದುರಿಸಿಕೆ ಜಿಲ್ಲಾಡಳಿತ ಸಜ್ಜಾಗಿದೆ. ಕರ ಇಲ್ಲಿ ಬೀಸುವಂತ ಗಾಳಿ ಮಳೆಗೆ ಅಥವಾ ಏನು ಪ್ರಾಕೃತಿ ವಿಕೋಪಗಳಿಗೆ ನಾವು ಜಿಲ್ಲಾಡಳಿತ ಅವರ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ ತಯಾರಾಗಿದ್ದೀವಿ ಅಂತ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾರೆ. ಆದ್ರೆ ಇದೇ ನದಿ ತಟದಲ್ಲಿ ಮಳೆ, ಬಿಸಿಲು, ಗಾಳಿ, ಸಿಡಿಲಿಗೆಲ್ಲವೂ ಕೂಡ ಅದನ್ನ ಎದುರಿಸಿ ಸಣ್ಣದೊಂದು ಟರ್ಪಲನ್ನ ನಿರ್ಮಿಸಿ ಬದುಕ್ತಾ ಇದ್ದಾರಲ್ಲ, ಇವರ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ನಿಮ್ಮ ಯಾವ ಕಾಳಜಿಯನ್ನ ವಹಿಸಿದ್ದೀರಿ ಅಂತ ಜಿಲ್ಲಾಡಳಿತ ಉತ್ತರಿಸಬೇಕು. ಅದೇ ರೀತಿ ಆರೋಗ್ಯ ಇಲಾಖೆ ಪತ್ರಿಕಾಗೋಷ್ಠಿ ಮಾಡಿತ್ತು. ಏನಂತ ಅಂದ್ರೆ ಉಡುಪಿ ಜಿಲ್ಲೆಯಲ್ಲಿ ಡೆಂಗ್ಯೂ ಮರೆ ಮಲೇರಿಯಾಕ್ಕೆ ಜನ ಸಾಯ್ತಾ ಇದ್ದಾರೆ, ಅತ್ಯಧಿಕ ಪ್ರಮಾಣದಲ್ಲಿ ಡೆಂಗ್ಯೂ ಕಾಣ್ತಾ ಇದೆ, ಮಲೇರಿಯಾ ರೋಗ ಹರಡ್ತಾ ಇದೆ. ಹಾಗಾದ್ರೆ ಇದಕ್ಕೆ ಇದನ್ನ ಈ ಒಂದು ನಿಯಂತ್ರಣ ಮಾಡುವಂತದ್ದು, ಈ ರೋಗವನ್ನ ನಿಯಂತ್ರಣ ಮಾಡಲಿಕ್ಕೆ, ಸೊಳ್ಳೆಗಳನ್ನ ಉತ್ಪತ್ತಿ ತಾಣವನ್ನ ನಿಯಂತ್ರಣ ಮಾಡಲಿಕ್ಕೆ, ಜನರಿಗೆ ರಕ್ಷಣಾ ಕಾರ್ಯಗಳನ್ನ ಮಾಡಲಿಕ್ಕೆ ಆರೋಗ್ಯ ಇಲಾಖೆ ಕೂಡ ಪತ್ರಿಕಾಗೋಷ್ಠಿ ಮಾಡ್ತು. ಆದ್ರೆ ಇದೇ ಒಂದು ಸಮುದಾಯ, ಈ ಅಲೆಮಾರಿ ಸಮುದಾಯ ಅದೇ ನದಿ ನೀರಿನಲ್ಲಿ ಅದೇ ಯಾವುದೇ ರೀತಿಯ ಮೂಲಭೂತ ಸೌಕರ್ಯ ಇಲ್ಲದೆ ಪ್ರತಿ ದಿನವೂ ಕೂಡ ಸೊಳ್ಳೆಗೆ ಸೊಳ್ಳೆಯ ಕಡಿತಕ್ಕೆ ಒಳಗಾಗ್ತಾ ಇದ್ದಾರೆ. ಅವ್ರಿಗೆ ಕನಿಷ್ಠ ಸೊಳ್ಳೆ ಪರದೆಗಳನ್ನ ನೀಡುವಂತ ಕೆಲಸಗಳನ್ನ ಆರೋಗ್ಯ ಇಲಾಖೆ ಮಾಡಿಲ್ಲ.
ಅಥವಾ ಜಿಲ್ಲಾಡಳಿತ ಮಾಡಿಲ್ಲ. ಯಾವ ಕಾರಣಕ್ಕೋಸ್ಕರ? ಇಲ್ಲಿ ಈ ಸಮುದಾಯದ ಬಗ್ಗೆ ಸಮಸ್ಯೆಗಳನ್ನ ಕೇಳಲಿಕ್ಕೆ ಯಾರು ಇಲ್ವಾ? ಇವರ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಯಾವೊಬ್ಬನು ಕೂಡ ಎದುರು ಬರ್ತಾ ಇಲ್ಲ ಅಂತ ಅಂದ್ರೆ ಇವರು ಬಡವರ ಪರವಾದಂತ ಕಾಳಜಿ ಇಲ್ಲ, ಬಡವರ ಸಮಸ್ಯೆಗಳನ್ನ ಸ್ಪಂದಿಸುವಂತ ಹಿತ ಇಚ್ಛಾಶಕ್ತಿಯ ಕೊರತೆ ಇವರು ಕಾಣ್ತಾ ಇದೆ. ಯಾವೊಬ್ಬನು ಕೂಡ ಈ ಒಂದು ಅಲೆಮಾರಿ ಸಮುದಾಯದ ಸಮಸ್ಯೆಗಳನ್ನ ಕೇಳಲಿಕ್ಕೆ ಬರ್ತಾ ಇಲ್ಲ ಅಂತ ಅಂದ್ರೆ ಇವರಿಗೆ ಎಷ್ಟು ಇವ ಈ ಬ ಸಮುದಾಯದ ಬಗ್ಗೆ ಕಾಳಜಿ ಇದೆ ಅನ್ನೋದನ್ನ ಇಲ್ಲಿ ನಮ್ಗೆ ಅರ್ಥ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇದು ಶಿಳ್ಳೆಖ್ಯಾತ ಸಮುದಾಯದ ಸಮಸ್ಯೆಗಳನ್ನ ಜಿಲ್ಲಾಡಳಿತ ಗಮನ ಹರಿಸದೇ ಇದ್ದಲ್ಲಿ ಅಥವಾ ಇಲ್ಲಿಯ ಶಾಸಕರು, ಸಂಸದರು ಇವರ ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಮಧ್ಯಪ್ರವೇಶ ಮಾಡದೇ ಇದ್ದಲ್ಲಿ ಅಲೆಮಾರಿ ಶಿಳ್ಳೆಖ್ಯಾತ ಸಮುದಾಯಗಳು ನಮ್ಮ ಹಕ್ಕುಗಳನ್ನ ಕೇಳಲಿಕ್ಕೆ ನಾವು ಖಂಡಿತವಾಗಿಯೂ ಹೋರಾಟನ ಮಾಡ್ತೀವಿ. ಆ ಕಾರಣಕ್ಕೋಸ್ಕರ ಇದು ಪ್ರಥಮವಾದ ಸಾಂಕೇತಿಕ ಹೋರಾಟ. ಅಲೆಮಾರಿ ಸಮುದಾಯ ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಇಲ್ಲಿ ಬದುಕ್ತಾ ಇದ್ರು ಕೂಡ ಒಂದೇ ಒಂದು ಮೂಲಭೂತ ಸೌಕರ್ಯವನ್ನು ಇವರಿಗೂ ನಾವು ಜಿಲ್ಲಾಡಳಿತದ ಮುಂದೆ ಇಟ್ಟಿಲ್ಲ, ಅಥವಾ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿ ಅಂತ ಈವರೆಗೂ ಕೂಡ ನಾವು ಜಿಲ್ಲಾಡಳಿತದ ಮುಂದೆ ಮನವಿ ಇಟ್ಟಿಲ್ಲ. ಆದ್ರೆ ಇವತ್ತು ನಮ್ಗೆ ಬದುಕದಾಗದಂತ ಸ್ಥಿತಿ ನಿರ್ಮಾಣ ಆಗಿದೆ. ಅಲೆಮಾರಿ ಸಮುದಾಯಗಳು ಝೀರೋ ಕ್ರೈಮ್ ರೇಟ್, ಅವರು ಯಾವತ್ತಿಗೂ ಕೂಡ ಇವತ್ತಿಗೂ ಕೂಡ ಒಂದೇ ಒಬ್ಬರ ಮೇಲೆ ಒಂದು ದಾಳಿಯನ್ನ ಮಾಡಿಲ್ಲ ಅಥವಾ ಕಾನೂನು ಬಾಹಿರಾದಂತ ಚಟುವಟಿಕೆಗಳನ್ನ ಮಾಡಿಲ್ಲ. ಇವತ್ತು ಇವರು ನದಿ ನೀರಿನಲ್ಲಿ ಇಳಿದ್ರೆ ಇಲ್ಲಿ ಮೀನು ಹಿಡಿಬಾರ್ದು ಅಂತ ನಿರ್ಬಂಧ ಹೇಳ್ತಾರೆ, ಅಥವಾ ಇಲ್ಲಿಯ ನದಿ ಮೀನಿನಲ್ಲಿ ನೀವು ಏನು ಈ ರೀತಿ ದೋಣಿ ಇಟ್ಕೊಂಡು ಮೀನ್ ಹಿಡೀರಿ ಅಥವಾ ನಿಮ್ಮ ಬಲೆಯನ್ನ ಚೇಂಜ್ ಮಾಡಿ ಅಂತ ರೀತಿಯಲ್ಲಿ ಇಲ್ಲಿ ಸ್ಥಳೀಯರಿಂದ ಕಿರುಕುಳ ಆಗ್ತಾ ಇದೆ. ಆ ರೀತಿಯ ಸಮಸ್ಯೆಗಳಿದ್ರೆ ಇವರ ಮೇಲೆ ಅವರು ದೂರು ಕೊಡ್ಲಿ. ಮೀನುಗಾರಿಕಾ ಇಲಾಖೆ ಇದೆ, ಮೀನುಗಾರಿಕಾ ಇಲಾಖೆಯ ಮೇಲೆ ದೂರು ಕೊಡ್ಲಿ. ಶಿಳ್ಳೆಖ್ಯಾತ ಅಲೆಮಾರಿ ಸಮುದಾಯದ ಮೇಲೆ ಆರೋಪ ಏನಿದೆ, ಅವರು ಇಲ್ಲಿಯ ಬಲೆ ಸರಿ ಇಲ್ಲ, ಅಥವಾ ಅವರು ತೆಪ್ಪದಲ್ಲಿ ಮೀನು ಹಿಡಿತಾ ಇದ್ದಾರೆ, ಅಥವಾ ಮೀನು ಹಿಡಿಯುವಾಗ ಏನಾದ್ರೂ ಅವರು ಮದ್ದು ಮೀನಿಗೆ ಮದ್ದುಗಳನ್ನು ಹಾಕ್ತಾ ಇದ್ದಾರೆ, ಆ ಕಾರಣಕ್ಕೋಸ್ಕರ ಇವರಿಗೆ ಮೀನು ಜಾಸ್ತಿ ಸಿಗುತ್ತೆ, ಸ್ಥಳೀಯರಿಗೆ ಸಿಗ್ತಾ ಇಲ್ಲ ಅಂತ ಅಂದ್ರೆ ಮೀನುಗಾರಿಕಾ ಇಲಾಖೆಗೆ ದೂರು ಕೊಡಿ. ಮೀನುಗಾರಿಕಾ ಇಲಾಖೆಯವರು ಅಧ್ಯಯನ ಮಾಡಲಿ, ಇವರು ಇಡುವಂತ ಮೀನು ಮೀನುಗಾರಿಕಾ ಇಲಾಖೆಯ ನಿಯಮದ ಅಡಿಯಲ್ಲಿ ಬರ್ತಾ ಇದೆಯಾ ಅಥವಾ ಮೀನನ್ನ ಸರಿಯಾಗಿ ಇವರು ಸರಿಯಾದ ರೀತಿಯಲ್ಲಿ ಹಿಡಿತಾ ಇದ್ದಾರಾ ಅನ್ನೋದನ್ನ ಪತ್ತೆ ಮಾಡ್ಲಿ. ಈಗ ಇವರು ಹಿಡಿಯುವಂತ ಮೀನಿನ ಬೆಲೆ ಬದಲಿರ್ಬೋದು, ಇಲ್ಲಿಯ ಕರಾವಳಿಯಲ್ಲಿ ಬೀಸುವ ಬೆಲೆಗೂ ಇವರು ಹಿಡಿಯುವಂತ ಮೀನಿನ ಬೆಲೆಗೂ ವ್ಯತ್ಯಾಸ ಇರ್ಬೋದು. ಆದ್ರೆ ನಿಯಮ ಏನು? ಮೀನುಗಾರಿಕಾ ಇಲಾಖೆಯ ನಿಯಮ ಇರೋದು ಹದಿನಾರು ಎಂ ಎಂ ಗಿಂತ ಕಡಿಮೆ ಇರಬಾರ್ದು ಆ ಕಣ್ಣು, ಯಾಕೆಂದ್ರೆ ಸಣ್ಣ ಮೀನುಗಳು ನಾಶ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಅಥವಾ ನದಿ ಮೀ ನೀರಿನಲ್ಲಿ ಮೀನು ಹಿಡಿಬೇಕಾದ್ರೆ ಯಾರ ಅನುಮತಿಯು ಅಗತ್ಯ ಇಲ್ಲ. ಇಲ್ಲಿ ಪೊಲೀಸ್ನವರು ಕೂಡ ಅದೇ ರೀತಿ ಇರೋದು, ಅನುಮತಿ ತಗೊಂಡು ಬನ್ನಿ ಅಂತ. ಇಲ್ಲಿ ಮೀನ್ ಹಿಡಿಯೋದಕ್ಕೋಸ್ಕರ ಯಾರ ಅನುಮತಿ ಇದೆ? ಯಾರ ಅನುಮತಿಯು ಅಗತ್ಯ ಇಲ್ಲ. ಸಮುದ್ರದಲ್ಲಿ ಮೀನು ಹಿಡಿಬೇಕಾದ್ರೆ ಅನುಮತಿ ಬೇಕು, ಅದು ಕೂಡ ಅವರ ಬೋಟ್ಗಳಿಗೆ. ಅಥವಾ ನದಿ ನೀರಿನಲ್ಲಿ ಮೀನು ಹಿಡಿಬೇಕಾದ್ರೂ ಅನುಮತಿ ಬೇಕು, ಲೈಸೆನ್ಸ್ ತೆಗಿಬೇಕು ಅವರ ದೋಣಿಗಳಿಗೆ. ಯಾಕೆ ಅಂದ್ರೆ ಸರ್ಕಾರದಿಂದ ಸಿಗುವಂತ ಸಬ್ಸಿಡಿ, ಮನೆ ಸಾಲ, ಇನ್ನಿತರ ಸಾಲಗಳ ಸೌಲಭ್ಯಗಳಿಗೋಸ್ಕರ ಅನುಮತಿ ಪಡೆಯಬೇಕು, ದೋಣಿಗಳಿಗೆ ಲೈಸೆನ್ಸ್ ಮಾಡಬೇಕು. ಆದ್ರೆ ತೆಪ್ಪದಲ್ಲಿ ಹಿಡಿಯುವುದಕ್ಕೋಸ್ಕರ ಯಾವುದೇ ರೀತಿಯ ನಿರ್ಬಂಧ ಇಲ್ಲ.
ಇವರಿಗೆ ಯಾವುದೇ ರೀತಿಯ ನಿರ್ಬಂಧ ಹೇರುವಂತ ಅಗತ್ಯ ಇಲ್ಲ. ಆದ್ರೆ ಇವತ್ತು ಸ್ಥಳೀಯರು ಪೊಲೀಸ್ನವರು ಎಲ್ಲಿದೆ ಅನುಮತಿ ಅಂತ ಕೇಳ್ತಾರೆ. ಈ ರೀತಿಯ ತಾರತಮ್ಯಗಳನ್ನ ಮಾಡ್ತಾ ಇದ್ದಾರೆ. ಅದೇ ಉತ್ತರ ಕರ್ನಾಟಕದ ಭಾಗಕ್ಕೆ ಹೋದ್ರೆ ಅಲ್ಲಿ ಕೆರೆ ಮೀನಿನಲ್ಲಿ ಮೀನು ಹಿಡಿಬೇಕಾದ್ರೆ ಹೌದು, ಸರ್ಕಾರದಿಂದ ಅನುಮತಿ ಪಡೆಯಬೇಕು. ಯಾಕೆ ಅಂತ ಅಂದ್ರೆ ಅಲ್ಲಿ ಕೆರೆ ಮೀನನ್ನ ಸರ್ಕಾರಗಳೇ ಸಾಕಿರುತ್ತೆ. ಅಲ್ಲಿ ಟೆಂಡರ್ ಬೇಸಲ್ಲಿ ಮೀನನ್ನ ಹಿಡಿಯೋದಕ್ಕೋಸ್ಕರ ಟೆಂಡರ್ ಅನ್ನ ಕರೀತಾರೆ. ಆವಾಗ ಆ ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು. ಯಾಕೆಂದ್ರೆ ಸರ್ಕಾರಗಳು ಸಾಕಿದಂತ ಮೀನು, ಆ ಕೆರೆಯಲ್ಲಿ ಸರ್ಕಾರ ಬಿಟ್ಟಂತ ಮೀನನ್ನ ಹಿಡಿಬೇಕಾದ್ರೆ ಅನುಮತಿ ಬೇಕು. ಆದ್ರೆ ನದಿ ನೀರಿನಲ್ಲಿ ಮೀನು ಹಿಡಿಬೇಕಾದ್ರೆ ಅನುಮತಿ ಯಾರದ ಅಗತ್ಯ ಇಲ್ಲ. ಇವರು ಈ ಸಮುದಾಯಗಳನ್ನ ಒಮ್ಮೆ ಸರ್ವೆ ಮಾಡ್ಬೇಕು. ಜಿಲ್ಲಾಡಳಿತ ಪ್ರತಿ ಟೆಂಟ್ ಪ್ರದೇಶಗಳಿಗೆ ತೆರಳಿ ಅಲ್ಲಿಯ ಸಮುದಾಯಗಳು ಎದುರಿಸುತ್ತಿರುವ ಸಮಸ್ಯೆಗಳನ್ನ ಅವರ ಟೆಂಟ್ಗಳಿಗೆ ಭೇಟಿ ನೀಡಿ ಅವರು ಎದುರಿಸಿರುವ ಸಮಸ್ಯೆಗಳನ್ನ ಸರ್ವೆ ಮಾಡಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅವರ ಸಮಸ್ಯೆ ಏನಿದೆ ಅದನ್ನೊಂದು ಅಧ್ಯಯನ ಮಾಡಿ. ಅದೇ ರೀತಿ ಅವರ ಟೆಂಟ್ ಪ್ರದೇಶಗಳಿಗೆ ಈ ಒಂದು ಶಿಳ್ಳೆಖ್ಯಾತ ಮತ್ತು ಅಲೆಮಾರಿ ಸಮುದಾಯದ ಅಭಿವೃದ್ಧಿ ನಿಗಮ ಇದೆ. ಆ ಅಭಿವೃದ್ಧಿ ನಿಗಮದ ಅವರ ಸವಲತ್ತುಗಳನ್ನು ಅವರ ಟೆಂಟ್ ಪ್ರದೇಶಗಳಿಗೆ ತಲುಪಿಸ್ಲಿ. ಅಥವಾ ಈ ಒಂದು ಈ ವಿಪರೀತವಾಗಿ ಸುರಿತಕ್ಕಂಥ ಕರಾವಳಿ ಭಾಗದಲ್ಲಿ ಗಾಳಿ ಮಳೆಗೆ ಇವರ ಟೆಂಟ್ ಹಾರಿ ಹೋಗುತ್ತೆ. ಹಾಗಾಗಿ ಇವರಿಗೆ ಕನಿಷ್ಠ ಒಂದು four hundred G S M ನ ಟರ್ಪಲ್ ಆದ್ರೂ ಬೇಕು. ಆ ಟರ್ಪಲ್ ಅನ್ನ ವಿತರಿಸುವಂತ ಕೆಲಸಗಳನ್ನಾದ್ರೂ ಮಾಡ್ಲಿ. ಹಿಂದೆ ಮಂಗಳೂರಲ್ಲಿ ಮಾಡಿದ್ದಾರೆ. ಅಲ್ಲಿಯ ಜಿಲ್ಲಾಧಿಕಾರಿ ಕೊರೋನಾ ಕಾಲದಲ್ಲಿ ತೌಕ್ತೆ ಚಂಡಮಾರುತ ಅಂತ ಬಂದಂತ ಸಂದರ್ಭದಲ್ಲಿ ನಾವು ಅಲೆಮಾರಿಗಳು ಎದುರಿಸಿರುವಂತ ಸಮಸ್ಯೆಗಳನ್ನ ಆ ಜಿಲ್ಲಾಧಿಕಾರಿಯ ಗಮನಕ್ಕೆ ತಂದಾಗ ಸ್ವತಃ ಜಿಲ್ಲಾಧಿಕಾರಿ ರಾಜೇಂದ್ರ ಕುಮಾರ್ ಶಿಳ್ಳೆಖ್ಯಾತ ಅಲೆಮಾರಿ ಸಮುದಾಯಗಳು ಬದುಕುವಂತ ಗುಡಿಸಲಿಗೆ ಭೇಟಿ ನೀಡಿದ್ದಾರೆ. ಅವರ ಸಮಸ್ಯೆಗಳನ್ನ ಅರ್ಥ ಮಾಡಿದ್ದಾರೆ. ಆ ಕೂಡಲೇ ಅವರಿಗೆ G four hundred G S M tarpaulin ಅನ್ನ ಹಾಸನದಿಂದ ತರಿಸಿಕೊಟ್ಟಿದ್ದಾರೆ. ಅದೇ ರೀತಿ ಅವರಿಗೆ ರೇಷನ್ ಸಮಸ್ಯೆಗಳಿತ್ತು, ಆ ರೇಷನ್ ಸಮಸ್ಯೆಗಳನ್ನ ಕೂಡ ಬಗೆಹರಿಸಿದ್ದಾರೆ. ಇಲ್ಲಿ ಕೂಡ ರೇಷನ್ ಸಮಸ್ಯೆ ಇದೆ. ರೇಷನ್ ಸಮಸ್ಯೆ ಏನು? ಇವರ ಹತ್ರ ರೇಷನ್ ಕಾರ್ಡ್ ಇದೆ, ಕರ್ನಾಟಕದ ರೇಷನ್ ಕಾರ್ಡ್ ಇದೆ. ಆದ್ರೆ ಇಲ್ಲಿ ಇವರು ರೇಷನ್ ಕಾರ್ಡ್ ಕೊಡ್ತಾ ಹೋಗುವಾಗ ರೇಷನ್ ಅಂಗಡಿಗಳಿಗೆ ಪಡಿತರ ಚೀಟಿ ಅಂಗಡಿ ಹೋಗಿ ಹೋಗಿ ತಗೊಂಡ್ರೆ ಇವರಿಗೆ ಕೊಡ್ತಾ ಇಲ್ಲ. ನೀವು ಈ ಊರಿನವರೆಲ್ಲ ಹೋಗಿ ಹೋಗಿ ಮತ್ತೆ ಬನ್ನಿ ಅನ್ನೋ ರೀತಿಯಲ್ಲಿ, ಅಥವಾ ಇಲ್ಲಿ ಊರಿನವರಿಗೆ ಮಾತ್ರ, ಬೇರೆ ಊರಿನವರಿಗೆ ಕೊಡೋದಿಲ್ಲ ಅಂದ್ರೆ. ಆದ್ರೆ ಕರ್ನಾಟಕ ರಾಜ್ಯದ ರೇಷನ್ ಪಡಿತರ ವ್ಯವಸ್ಥೆಯಲ್ಲಿ ಕರ್ನಾಟಕ ರಾಜ್ಯದ ಯಾವ ಮೂಲೆಯಲ್ಲಿದ್ರೂ ಕೂಡ ಅವರಿಗೆ ಪಡಿತರವನ್ನ ಒದಗಿಸಬೇಕು ಅನ್ನೋದು ಸರ್ಕಾರದ ನಿಯಮ ಇದೆ. ಇವರಿಗೆ ಸರ್ಕಾರದ ನಿಯಮದ ಉಲ್ಲಂಘನೆ ಆಗ್ತಾ ಇದೆ. ಅದನ್ನ ಇಲ್ಲಿಯ ಆಹಾರ ಇಲಾಖೆಯವರು ಸರಿಯಾಗಿ ಗಮನಿಸ್ತಾ ಇಲ್ಲ, ಪಡಿತರ ಇಲಾಖೆಯವರು ಗಮನಿಸ್ತಾ ಇಲ್ಲ. ಇವರಿಗೆ ರೇಷನ್ ಅನ್ನ ಯಾವುದೇ ರೀತಿಯ ತಾರತಮ್ಯ ಇಲ್ಲದೆ ಅವರ ಪಡಿತರ ವಿತರಣೆ ಮಾಡಬೇಕು. ಅದು ಕೂಡ ಪ್ರಾರಂಭದಲ್ಲಿ ಮಾಡಬೇಕು. ಅವರಿಗೆ ಕೊನೆಗೆ ಉಳಿದ್ರೆ ಮಾತ್ರ ಕೊಡುದು, ಅದು ತಾರತಮ್ಯ ಅಥವಾ ಅನ್ಯಾಯ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೀನಿ.